ನಮಸ್ಕಾರ ಕರ್ನಾಟಕ, ನಿಮ್ಮ Alive Kannada ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ದಯಮಾಡಿ ಮರೆಯಬೇಡಿ. ತುಂಬ ಜನ ನಮಗೆ ಮೆಸೇಜ್ ಮಾಡಿ ಕಮೆಂಟ್ ಮಾಡಿ ಕೇಳಿದ್ರಿ, ಕರ್ಕಾಟಕ ರಾಶಿಯ ಡಿಸೆಂಬರ್ ತಿಂಗಳಲ್ಲಿ ಹೇಗಿರುತ್ತೆ ತಿಳಿಸ್ಕೊಡಿ ಗುರೂಜಿ ಅಂತ ತುಂಬ ಜನ ಕೇಳಿದ್ರಿ. ನಾವು ನಿಮ್ಮ ಯಾವ ಎಸ್ ಎಮ್ ಎಸ್ಗೂ ಕೂಡ ರಿಪ್ಲೈ ಮಾಡೋಕ್ಕಾಗಿರಲಿಲ್ಲ, ದಯಮಾಡಿ ಕ್ಷಮೆ ಇರಲಿ. ಏಂತಕ್ಕೆ ಮಾಡಿರಲಿಲ್ಲ ಅಂದರೆ ನಾನು ಹೇಳ್ದಂಗೆ ಸ್ವಲ್ಪ ತಾಂತ್ರಿಕ ದೋಷಗಳು ಹೋಗ್ತಿರೋದ್ರಿಂದ ಅದನ್ನು ನಾವು ಸಾರ್ಟ್ ಮಾಡ್ಕೊಳ್ಳೋದ್ರಲ್ಲಿ ನಮ್ಗೆ ಸ್ವಲ್ಪ ಸಮಯ ಹಿಡಿದಿದೆ, ಅದಕ್ಕಾಗಿ ಮಾಡೋಕ್ಕಾಗ್ತಿಲ್ಲ. ಸೊ ಯಾರೂ ಕೂಡ ಏನು ಅನ್ಯಥಾ ಭಾವಿಸಬಾರ್ದು ಅಂತ ಹೇಳ್ತಾ ಏನು ಶುರು ಮಾಡಿಬಿಡ್ತೀನಿ. ಕರ್ಕಾಟಕ ರಾಶಿಯ ಡಿಸೆಂಬರ್ ತಿಂಗಳ ಒಂದು ಜೀವನ ಹೇಗಿರುತ್ತೆ ಅಂತ ಅಂದರೆ, ಖುಷಿಯಲ್ಲಿರ್ತೀರಿ. ಈ ವರ್ಷ ಹೇಗೋ ಸಾಧಿಸ್ಬಿಟ್ಟೆ, ಈ ವರ್ಷ ಹೇಗೋ ಜೀವನವನ್ನು ಕಳೆದುಬಿಟ್ಟೆ, ಈ ವರ್ಷ ಏನೋ ಎಲ್ಲ ಕಮಿಟ್ಮೆಂಟ್ಗಳ್ನು ಒಂದು ಹಂತದಲ್ಲಿ ಇಟ್ಟಿದ್ದೀನಿ, ಮುಂದಿನ ವರ್ಷ ಹೆಂಗಪ್ಪ, ಏನಾಗತ್ತಪ್ಪ, ಮತ್ತೆ ಯಾವ ಕಷ್ಟ ಬರುತ್ತೆ, ಯಾವ ಕಷ್ಟ ಕಾರ್ಪಣ್ಯ ಬರುತ್ತೆ, ಏನು ಎತ್ತ, ಎಲ್ಲವೂ ನಿಮ್ಮ ತಲೆಯಲ್ಲಿ ಒಂದು ಸಾವಿರ ಪ್ರಶ್ನೆಗಳು ಓಡ್ತಿರ್ತದೆ. ತುಂಬ ಜನ ಕರ್ಕಾಟಕ ರಾಶಿಯವರಿಗೆ ಕಂಕಣ ಬಗ್ಗೆ ಇನ್ನೂ ಕೂಡು ಬಂದಿರಲ್ಲ. ಅಂದರೆ ತುಂಬ ಜನ ಏನು ವೈವಾಹಿಕ ಜೀವನಕ್ಕೆ ಕಾಲಿಟ್ಟರು ಕೂಡ ಆ ವೈವಾಹಿಕ ಜೀವನದಲ್ಲಿ ನಿಮಗೆ ಸಂತೋಷ ಅನ್ನೋದು ಇರಲ್ಲ. ಯಾಕಂದರೆ ದಿನ ಮನೆಯಲ್ಲಿ ಕಿರಿಕಿರಿ ಇರುತ್ತೆ, ಅತ್ತೆ ಮಾವನ ಕಾಟಗಳಿರುತ್ತೆ. ನಿಮ್ಮ ಮಾತು ಎಲ್ಲೂ ನಿಮ್ಮ ಮನೆಯಲ್ಲಿ ನಿಮ್ಮ ಮಾತು ಹೇಗೆ ನಡೀತಿತ್ತೋ ನಿಮ್ಮ ಅತ್ತೆ ಮಾವನ ಮನೆಯಲ್ಲಿ ಆ ಥರ ನಡೆಯಲ್ಲ. ನಾನು ಮಾತಾಡ್ತಿರೋದು ಈ ಕಳೆದ ಒಂದು ಎರಡು ವರ್ಷಗಳಿಂದ ಈ ತುಂಬ ರೀಸೆಂಟಾಗಿ ಯಾರು ಮದುವೆ ಆಗಿರ್ತೀರ ಅಂಥವ್ರ ಬಗ್ಗೆ ಹೇಳ್ತಿರ್ತೀನಿ. ಆ್ಯಂಡ್ ಇದು ಒಂದು ಸತ್ಯ ಕೂಡ. ನೀವೇನು ಒಂದು ಒಂದು ಆಸೆ ಆಕಾಂಕ್ಷೆ, ಒಂದು ಎಕ್ಸ್ಪೆಕ್ಟೇಷನ್ ಅಂತ ಏನು ಹೇಳ್ತೀವಿ, ಆಸೆ ಆಕಾಂಕ್ಷೆಯಿಂದ ಏನು ಹೋಗಿರ್ತೀರ ಅತ್ತೆ ಮನೆಯಲ್ಲಿ ಹೀಗಿರ್ಬೋದು ಅಂತ, ಅದು ಜಾಸ್ತಿ ಯಾರಲ್ಲಿ ಈ ಥರ ಕಿರಿಕಿರಿ ಆಗ್ತಿರುತ್ತೆ ಅಂತಲೇ ಹೇಳ್ತೀನಿ. ಯಾರು ಲವ್ ಮ್ಯಾರೇಜ್ ಮಾಡ್ಕೊಂಡು ಹೋಗಿರ್ತೀರ ನೋಡಿ, ನಿಮ್ಮಲ್ಲೇ ಇದು ಕಾಡ್ತಿರುತ್ತೆ, ನಿಜ ಅಲ್ವಾ? ಹೌದು, ಇದು ನಿಜವೇನೆ. ಯಾಕೆ ಈ ಥರ ಆಗತ್ತೆ ಅಂತ ಅಂದರೆ, ಗ್ರಹಗಳ ಫಲ, ಗ್ರಹಚಾರ ಫಲ ಹಾಗೂ ಇದು ನಮ್ಮ ಹಿಂದಿನ ಜನ್ಮದ ಕರ್ಮಫಲ. ಅಂದರೆ ಒಂದು ಹಂತದಲ್ಲಿ ಎಲ್ಲವೂ ಕೂಡ ತುಂಬ ಚೆನ್ನಾಗಿರುತ್ತೆ, ಆದರೆ ಅದೇ ಹಂತ ನಮಗೆ ಏನು ಜೀವನದಲ್ಲಿ ಅದೇ ಮುನ್ನಡೆಯುತ್ತೆ ಅನ್ನೋದನ್ನ ದಯವಿಟ್ಟು ಯಾರು ಮನಸ್ಸಲ್ಲಿ ಅದೊಂದು ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡು ನಿಜವಾಗ್ಲೂ ಬದುಕಬೇಡಿ. ನಾವು ತುಂಬ ಕಡೆ ಕೇಳಿರ್ತೀವಿ ಎಕ್ಸ್ಪೆಕ್ಟೇಷನ್ ಆಲ್ವೇಸ್ ಹರ್ಟ್ಸ್ ಅಂತ. ನಿಜವಾಗ್ಲೂ ನೀವು ಏನು ಅಷ್ಟು ಅನ್ಕೊಂತಿರೋ ಜೀವನ ಎಷ್ಟು ಸುಂದರವಾಗಿರ್ಬೇಕು ಅಂತ, ಅಷ್ಟೇ ಇನ್ನೊಬ್ರು ನಿಮ್ಮನ್ನ ತುಳಿಲಿಕ್ಕೆ ಅಂತ ಬರ್ತಾರೆ, ಇನ್ನೊಬ್ರು ನಿಮಗೆ ಮೋಸ ಮಾಡ್ಲಿಕ್ಕೆ ಅಂತ ಬರ್ತಾರೆ, ವಂಚನೆ ಮಾಡ್ಲಿಕ್ಕೆ ಅಂತ ಬರ್ತಾರೆ. ನಿಮ್ಮ ಮಾತಿಗೆ ಯಾರು ಪ್ರಾಮುಖ್ಯತೆ ಕೊಡಲ್ಲ, ನೀವೇನಾದ್ರು ಹೇಳ್ತಿದ್ರೆ ಯಾರು ತಲೆನೂ ಕೆಡಿಸ್ಕೊಳ್ಳಲ್ಲ. ಈ ಎಲ್ಲದರಿಂದ ನೀವು ತುಂಬಾನೇ ಮಾನಸಿಕವಾಗಿ ಕುಗ್ಗುಬಿಟ್ಟಿರ್ತೀರ. ಯಾಕೆ ನನಗೆ ಮಾತ್ರ ಹೀಗಾಗುತ್ತೆ, ಏಂತಕ್ಕೆ, ನಾನೇನು ತಪ್ಪು ಮಾಡಿದ್ದೆ, ಅಥವಾ ನಾನು ಆಯ್ಕೆ ಮಾಡಿಕೊಂಡಂತಹ ಬದುಕನ್ನು ನಾನು ಬ ಆರಿಸಿ ಬಂದಿದ್ದಕ್ಕೇ ನನಗೆ ಈ ಥರ ಆಯ್ತಾ ಅಂತ ತುಂಬ ಪ್ರಶ್ನೆಗಳು ನಿಮ್ಮ ತಲೆಯಲ್ಲಿ ಕಾಡ್ತಿರುತ್ತೆ. ಆದರೆ ಒಂದು ಹೇಳ್ತೀನಿ, ಇದಕ್ಕೆಲ್ಲ ಉತ್ತರ ಕಂಡುಕೊಬೇಕಾಗಿರೋರು ನೀವೇನೇ. ಯಾಕಂದರೆ ಎಲ್ಲ ಜೀವನವನ್ನು ಸೇರಿಸಿ ನಾನು ಇಲ್ಲಿ ಹೇಳಲಿಕ್ಕಾಗಲ್ಲ. ಯಾಕಂದರೆ ಒಬ್ರೊಬ್ರ ಜೀವನದಲ್ಲಿ ಒಂದೊಂದು ಥರ ಇರುತ್ತೆ. ಈಗ ಕೆಲವೊಬ್ಬರು ಮನೆಯಲ್ಲಿ ಎಲ್ಲ ಚೆನ್ನಾಗಿರುತ್ತೆ, ಆದರೆ ಅವರ ಮನಸ್ಥಿತಿ ಸರಿ ಇರಲ್ಲ. ಇನ್ನೊಂದು ಇದರಲ್ಲಿ ಮನಸ್ಥಿತಿ ಸರಿ ಇದ್ದರೆ ಬೇರೆಯವರು ಆ ಮನಸ್ಥಿತಿನ ಹಾಳು ಮಾಡಲಿಕ್ಕೆ ಅಂತ ಕಾಯ್ತಿರ್ತಾರೆ. ಈ ಥರ ತುಂಬ ಸಾವಿ ಹಲವಾರು ಇರುತ್ತೆ. ಅದಕ್ಕೆ ನಾವು ಹೇಳ್ತಿರೋದು, ಉಚಿತ ಜಾತಕಗಳನ್ನ ನಾನು ಬರೆದು ಕಳಿಸ್ತೀನಿ ಅಂತ ಆಗಲೇ ತುಂಬ ಜನ ಕಳಿಸಿದ್ದೀನಿ. ನೀವು ಬೇಕಾದ್ರೆ ಹೋಗಿ ನನ್ನ ಹಿಂದಿನ ವೀಡಿಯೋಗಳನ್ನ ನೋಡ್ಬೋದು. ಉಚಿತ ಜಾತಕಗಳನ್ನ ತುಂಬ ಜನಕ್ಕೆ ಆಗಲೇ ಕಳಿಸ್ಕೊಟ್ಟಿದ್ದೀನಿ. ಮತ್ತೆ ಮತ್ತೆ ಹೇಳ್ತೀನಿ, ಹಣವಿಲ್ಲ, ನಾವು ಕಾಸು ತಗೊಳ್ಳಲ್ಲ. ಆದರೆ ಕಮೆಂಟ್ ಬಾಕ್ಸಲ್ಲಿ ಯಾರಿಗೆ ತುಂಬ ಅವಶ್ಯಕತೆ ಇದೆ ಅಂತ ನಿಮ್ಮ ಕಷ್ಟಗಳ ಪಣ್ಯಗಳನ್ನ ನೀವು ಹಾಕ್ಕೊಂಡ್ರೆ ಅಥವಾ ಏನು ಇದು ಮಾಡಿದ್ರೆ ನಮ್ಮ ಮೇಲ್ ಐಡಿಗೆ ಬರುತ್ತೆ, ಅಥವಾ ನಿಮ್ಗೆ ಅಲ್ಲಿ ಹಾಕೋಕ್ಕಾಗಲ್ಲ ನಮಗೆ ಮೇಲ್ ಮಾಡಿ ನಾವು ಅದನ್ನು ಚೆಕ್ ಮಾಡ್ಕೊತೀವಿ. ಯಾಕಂದರೆ ಎಲ್ಲರ ಮುಂದೆ ಪಬ್ಲಿಕ್ಕಲ್ಲಿ ಹಾಕ್ಲಿಕ್ಕಾಗಲ್ಲ ಅಂದರೆ ನಾವು ಅದನ್ನ ಒಂದೊಂದು ಅರ್ಥದಲ್ಲಿ ಅರ್ಥ ಮಾಡ್ಕೊತೀವಿ. ನಮ್ಮ ಮೇಲ್ ಐಡಿ ಕೂಡ ನಿಮಗೆ ಸಿಗುತ್ತೆ. ನಮ್ಮ ಹೋಗಿ ನಮ್ಮ ಮೇಲ್ ಐಡಿಯಲ್ಲಿ ಅಟ್ಲೀಸ್ಟ್ ನಿಮ್ಮ ಕಷ್ಟ ಏನಿದೆ ಅನ್ನೋದನ್ನು ನೀವು ಅಲ್ಲಿ ಹಾಕಿ. ಖಂಡಿತವಾಗ್ಲಿ ಅಂದರೆ ಈ ಬಾರಿ ಐದು ಜನಕ್ಕೆ ನಾನು ಜಾತಕವನ್ನು ಬರೆದು ಕಳಿಸ್ಬೇಕು ಅಂತ ಅನ್ಕೊಂಡು ಆ ಐದು ಜನದಲ್ಲಿ ನೀವು ಒಬ್ಬರು ಆಗಿರ್ಬೋದು. ಯಾಕಂದರೆ ಹೊರಗಡೆ ಹೋದರೆ ನಿಮಗೆ ಗೊತ್ತು ಏನು ಎಷ್ಟು ದುಡ್ಡುಗಳನ್ನ ತಗೋತಾರೆ ಅಂತ. ನಾನು ನಿಮಗೆ ಏನೋ ಒಂದು ಒಂದಷ್ಟು ಪೇಜಸ್ಗಳನ್ನ ನಾನು ನಿಮಗೆ ಕಳಿಸ್ತೀನಿ. ನಮಗೆ ಯಾವುದೇ ತರಹಂತ ಕಾಸು ಏನು ಬೇಡ, ಇದು ನಾನು ಮಾಡ್ತಿರುವಂಥ ನನ್ನ ಕೈಲಾದಂತಹ ಸೇವೆಗಳನ್ನ ನಾನು ಮಾಡ್ತೀನಿ ಅಂತ ಹೇಳ್ತಾ, ಇದೇ ತರಹದ ರಾಶಿ ಭವಿಷ್ಯಗಳಿಗಾಗಿ ನನ್ನ ಪೇಜ್ ಫಾಲೋ.